ಸಂವಿಧಾನವನ್ನು ಭಗವ ಭಗವದ್ಗೀತೆ ಅಂತ ಮೋದಿಯವರು ಹೇಳಿದ್ದಾರೆ, ಶ್ರೇಷ್ಠವಾದದ್ದು ಅಂತ ಹೇಳಿದ್ದಾರೆ. ಅಂಬೇಡ್ಕರ್ ಅವರ ಸಂವಿಧಾನ ನಾವು ಶಿರಸಾವಹಿಸಿ ಪಾಲನೆ ಮಾಡ್ತೀರಿ. ಆ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ನಾವು ಭಗವದ್ಗೀತೆ ಯಾವ ರೀತಿ ನಾವು ಪೂಜೆ ಮಾಡ್ತೀರೋ ಅದಕ್ಕೆ ಅವಕಾಶ ಕೊಡ್ತೀರಿ ಅಂತ ನರೇಂದ್ರ ಮೋದಿಯವರು ಹೇಳಿದ್ದಾರೆ. ನೀವು ನಾವು ಚಾಂಪಿಯನ್ ಅಂತ ಹೇಳ್ತೀರಲ್ಲ, ದಲಿತರ ಚಾಂಪಿಯನ್ ಅಂತ, ಯಾಕೆ ಅಂಬೇಡ್ಕರ್ ಅವರ ಚುನಾವಣೆಗೆ ನಿಂತಾಗ ಮಹಾರಾಷ್ಟ್ರದಲ್ಲಿ ಸೋಲಿಸ್ತ್ರಿ? ಇನಾನಿಮಸ್ ಆಗಿ ಎಲೆಕ್ಟ್ ಮಾಡಬೇಕಾಯ್ತು. ಯಾಕೆ ಅವ್ರನ್ನ ಅವ್ರ ಮೇಲೆ ಕ್ಯಾಂಡಿಡೇಟ್ ಹಾಕಿದ್ರಿ? ಅವ್ರನ್ನ ಹೀನಾಯವಾಗಿ ಸೋಲಿಸ್ತಿರಲ್ಲ. ಸ್ವತಃ ನೆಹರು ಅವರೇ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಬಂದು ಚುನಾವಣೆಗೆ ಬಂದು ಅಂಬೇಡ್ಕರ್ ಅವರನ್ನು ಸೋಲಿಸಿ ಅಂತ ಪ್ರಚಾರ ಮಾಡಿದ್ರು congress ಅವರು. ಆಯಿತು, ಅವ್ರಿಗೆ ಎಷ್ಟು congress ಅವ್ರಿಗೆ ದ್ವೇಷ ಇದೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಅವ್ರ ಮೇಲೆ ಸೋತಾದ್ಮೇಲೆ ಬಿಟ್ರ? ಯಾರು ಸೋಲಿಸಿದ್ರು ಅವ್ರಿಗೆ ಪದ್ಮವಿಭೂಷಣ ಪ್ರಶಸ್ತಿಯನ್ನು ಕೊಟ್ಟರು. ಅಂಬೇಡ್ಕರ್ನ ಯಾಕೆ ನೀವು ನಮ್ಮ ಒಗ ಅಂದರೆ ನಾವು ದಲಿತರ ಪರವಾಗಿ ಅಂತ ಹೇಳ್ತೀರಲ್ಲ, ಯಾಕೆ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ನೀವು ಕೊಡಲಿಲ್ಲ? ವಾಜಪೇಯಿ ಅವರು ರೆಕಮೆಂಡೇಶನ್ ಮಾಡಿದ್ರು ಭಾರತ ರತ್ನ ಕೊಡಬೇಕು ಅಂತೇಳಿ, congress ಅವ್ರು ಕೊಡಲಿಲ್ಲ. ಬಿ ಜೆ ಪಿ ಸಂಯುಕ್ತ ಸರ್ಕಾರ ಇದ್ದಾಗ ಭಾರತ ರತ್ನ ಕೊಟ್ಟಿದ್ರು. ಅಂಬೇಡ್ಕರ್ ಅವರು ತೀರ್ಕೊಂಡಾಗ ಇವರ ಎಲ್ಲ ಇವ್ರ ಕುಟುಂಬದವ್ರನ್ನೆಲ್ಲ ಡೆಲ್ಲಿಯಲ್ಲಿ ಹಾಕಿದಾರಲ್ಲ, ನೆಹರೂನ ಇಂದಿರಾ ಗಾಂಧಿನೆಲ್ಲ ಡೆಲ್ಲಿಯಲ್ಲಿ ಸಮಾಧಿಗಳು ಇದೆಯಲ್ಲ, ಹಾಂ ಹಾಂ ಎಲ್ಲ ಇಪ್ಪತ್ತು ಎಕರೆ, ಮೂವತ್ತು ಎಕರೆ, ಐವತ್ತು ಎಕರೆ ಎಲ್ಲ ಕೊಟ್ಟಿದ್ದೀರಲ್ಲ. ಅಂಬೇಡ್ಕರ್ ಅವ್ರಿಗೆ ಮೂರಡಿ ಆರಡಿ ಕೊಡಲಿಲ್ಲ ನೀವು, ಅವ್ರನ್ನ ವಾಪಸ್ ಮಹಾರಾಷ್ಟ್ರ ತಗ ತಗೊಂಬರ್ಬೇಕಾಯ್ತು. ಇಷ್ಟು ಹೀನಾಯವಾಗಿ ಅಂಬೇಡ್ಕರ್ ಅವರನ್ನು congress ನಡ್ಸ್ಕೊಂಡಿದೆ. ಅದರ ಹೆಸರು ಹೇಳೋಕ್ಕೆ ಯೋಗ್ಯತೆ ಇಲ್ಲ congress ಅವರು.